ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಇವತ್ತಿನ ಪ್ರೊಮೋ ನೋಡಿದ್ಮೇಲೆ ನಮಗನ್ಸಿದ್ದು, ಹಗಲು ಕಂಡ ಬಾವಿಗೆ ಇರುಳು ಬೀಳೋದು ಅನ್ನೋ ಗಾದೆ ಮಾತನ್ನ ರಿಷಾ ಗೌಡ ಅವ್ರನ್ನ ನೋಡೇ ಮಾಡಿದ್ದಾರೆ ಅಂತ. ಈ ಸೀಸನ್ನಲ್ಲಿ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳನ್ನ ಬಿಟ್ಟು ಮಿಕ್ಕದವರಿಗೆ ಹೊರಗೆ ಕಾಮಿಡಿ ಮಾಸ್ಟರ್ ಗಿಲ್ಲಿ ಹವಾ ಹೇಗಿದೆ, ಗಿಲ್ಲಿ ಕಾವ್ಯ ಜೋಡಿಯ ಜನಪ್ರಿಯತೆ ಎಷ್ಟಿದೆ ಅನ್ನೋ ಅರಿವು ಇಲ್ಲ. ಅವರು ಗಿಲ್ಲಿನ ಮತ್ತು ಕಾವ್ಯನ ಟಾರ್ಗೆಟ್ ಮಾಡಿ ಮಾತಾಡೋದ್ರಲ್ಲಿ ಒಂದು ಅರ್ಥ ಇದೆ. ಆದರೆ ಮೊದಲ 3 ವಾರದ ಗಿಲ್ಲಿ ಆಟನ, ಗಿಲ್ಲಿಯ ಕ್ರೇಜ್ ಬಗ್ಗೆ ನೋಡಿಕೊಂಡು ಒಳಗೆ ಬಂದಿರೋ ರಿಷಾ ಗೌಡ ಅವರು 2 ವಾರದ ತಮ್ಮ ಬಿಗ್ ಬಾಸ್ನ ಮನೆಯ ಪಯಣದಲ್ಲಿ ಏನೂ ಕೂಡ ಸಾಧಿಸಲಾಗದೆ ಕಂಟೆಂಟ್ಗಾಗಿ ಈಗ ಹತಾಶೆನಲ್ಲಿ ಗಿಲ್ಲಿನೇ ಟಾರ್ಗೆಟ್ ಮಾಡೋಕೆ ಹೋಗ್ತಾ ಇರೋದು ನೋಡಿದ್ರೆ ಇವರಿಗೆ ಬುದ್ಧಿ ಮೆದುಳು ಅನ್ನೋದು ಇಲ್ವೇ ಇಲ್ವಾ ಅಂತ ಅನ್ಸೋದಂತೂ ಖಂಡಿತ. ಇಲ್ಲಿ ಗಿಲ್ಲಿ ಕಾವ್ಯ ಬಗ್ಗೆ ಮಾತಾಡ್ತಾ ಇದ್ರೆ ಅದು ಕೂರ್ಕೊಂಡಿರೋ ರಿಷಾ ಅವರು, ನೀನು ಕಾವ್ಯಗೆ ಬಕೆಟ್ ಹಿಡಿತಾ ಇದೆಯಾ, 3 ಹೊತ್ತು ಕಾವ್ಯ ಕಾವ್ಯ ಅಂತಿರ್ತೀಯ ಅಂತ ಅವ್ರ ಮೇಲೆ ಎಗರಿ ಬಿದ್ದಿದ್ದಾರೆ. ಅದಕ್ಕೆ ಗಿಲ್ಲಿ ಕೌಂಟರ್ ಕೊಡ್ತಾ, ಹಾಗಿದ್ರೆ ನೀನೇನು ಎಲ್ರಿಗೂ ಬಕೆಟ್ ಹಿಡಿತಿದ್ಯಾ, ರಿಷಾ ರಿಷಾ ಅಂತ ನಿನ್ನ ಹತ್ರ ಬರಬೇಕಿತ್ತ ಅಂತ ಕೇಳಿದ್ದಾರೆ. ಇಲ್ಲಿ ಗಿಲ್ಲಿ ಕೊಟ್ಟ ಕೌಂಟರ್ನ ಅರ್ಥ ಮಾಡ್ಕೊಳ್ಳೋದ ರಿಷಾ, ಅದು ಗಿಲ್ಲಿ ಕಾಲು ಎಳಿತಾ ಇರೋದು ಅಂತ ಅಂದ್ಕೊಂಡು ನನ್ನ ಕಾಲು ಎಳಿಬೇಡ ಗಿಲ್ಲಿ ಅಂತ ಮತ್ತೆ ಕೂಗಿದ್ದಾರೆ. ಇಲ್ಲಿಂದ ತಮ್ಮ ರೋಸ್ಟಿಂಗ್ ಗೇಮ್ ಶುರು ಮಾಡಿದ ಗಿಲ್ಲಿ, ನಿನ್ ಮನೆಗೆ ಬಂದಾಗ್ಲೇ ನಿನ್ ಕಾಲು ಎಳೆದು ಬಿಸಾಕಿದ್ದೀನಿ, ನೀನೇ ದೊಡ್ಡ ಬಕೆಟ್ ಡ್ರಮ್ ಅಂತ ಮನಸ್ಸೋ ಇಚ್ಛೆ ರಿಷಾನ ರೋಸ್ಟ್ ಮಾಡಿ ಹಾಕಿದ್ದಾರೆ. ಇಲ್ಲಿ ರಿಷಾ ಅವರು ಗಿಲ್ಲಿಗೆ ನೀನು ಕಾವ್ಯಾಗೆ ಬಕೆಟ್ ಹಿಡಿತಿದೀಯಾ ಅಂತ ಮೇಲ್ ಹೇಳ್ತಾ ಇದ್ರು, ಅವ್ರ ಒಳಮನಸ್ಸು ನನಗೆ ನೀನು ಬಕೆಟ್ ಹಿಡಿತಿಲ್ವಲ್ಲ ಅದಕ್ಕೆ ಬೇಜಾರಾಗಿ ನಿನ್ನ ಮೇಲೆ ಕೂಗಾಡ್ತಾ ಇದ್ದೀನಿ ಅಂತ ಹೇಳ್ದಾಗಿದೆ. ಅದೇ ರೀತಿ ಗಿಲ್ಲಿ ಕೌಂಟರ್ ಕೊಡ್ತಾ ಇರೋದನ್ನ ಅರ್ಥ ಮಾಡ್ಕೊಳ್ದೆ ನನ್ನ ಕಾಲು ಎಳಿಬೇಡ ಅಂತ ಮೇಲ್ ಹೇಳ್ತಾ ಇದ್ರು, ದಯವಿಟ್ಟು ನನ್ನ ಕಾಲೆಳಿ, ಇಲ್ಲಾಂದ್ರೆ ನಂಗೆ ಕಂಟೆಂಟ್ ಇಲ್ಲ, ನನ್ನ ಆಟ ಮುಂದುವರಿಯೋದಿಲ್ಲ ಅಂತ ಹೇಳ್ದಾಗಿದೆ. ಬಿಗ್ ಬಾಸ್ನ ಆಟ ಹೊರಗಿಂದ ನೋಡೋಕು ಒಳಗೋಗಿ ಆಡೋಕು ಎಂಥ ಅಜಗಜಾಂತರ ವ್ಯತ್ಯಾಸ ಇದೆ, ಇದು ಯಾವ ರೀತಿಯ ಮಾಯಾಜಾಲ ಅನ್ನೋದು ರಿಷಾ ಅವ್ರನ್ನ ನೋಡಿದಾಗ ಅನಿಸೋದಂತೂ ಖಂಡಿತ. ಕಳೆದ 2 ವಾರಗಳಲ್ಲಿ ರಕ್ಷಿತಾ ಅವ್ರನ್ನ ಟಾರ್ಗೆಟ್ ಮಾಡಿ ಅದರಿಂದ ತಮ್ಮ ಆಟಕ್ಕೆ ಲಾಭ ಮಾಡ್ಕೊಳ್ಳೋಣ ಅಂತ ನೋಡಿದ ರಿಷಾ ಗೌಡ ಅವರು ಪದೇ ಪದೇ ರಕ್ಷಿತಾ ಕೈನಲ್ಲಿ ಗುಮ್ಮಿಸ್ಕೊಂಡು ಸುಸ್ತಾಗಿ ಈಗ ಬಾಣ್ಲಿಯಿಂದ ಬೆಂಕಿಗೆ ಅನ್ನೋ ಹಾಗೆ ತಾವಾಗ ತಾವೇ ಹೋಗಿ ರೋಸ್ಟಿಂಗ್ ಮಾಸ್ಟರ್ ಗಿಲ್ಲಿ ಬಾಯಿಗೆ ಬಿದ್ದಿದ್ದಾರೆ. ಇವರನ್ನ ಗಿಲ್ಲಿ ರೋಸ್ಟಿಂಗಿಂದ ಕಾಪಾಡೋಕ್ಕೆ ಆ ರಾಜಮಾತೆ ಅಶ್ವಿನಿ ಗೌಡ ಅವ್ರಿಗೂ ಇನ್ನು ಸಾಧ್ಯ ಇಲ್ಲ ಅಂತ ವೀಕ್ಷಕರು ಗಿಲ್ಲಿಯ ಹೊಸ ರೋಸ್ಟಿಂಗ್ ಎಪಿಸೋಡ್ಗೆ ಕಾಯ್ತಾ ಇರೋದಂತೂ ಸುಳ್ಳಲ್ಲ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.